ಗುಬ್ಬಿ ತಾಲೂಕಿನಲ್ಲಿ ಯಾವುದೇ ಕೋಮುಗಲಭೆ ಆಗದೆ ಜಾಮಿಯಾ ಮಸೀದಿ ಕಾಮಗಾರಿಯನ್ನ ತಾಲೂಕು ಆಡಳಿತ ಮಧ್ಯಸ್ಥಿಕೆ ವಹಿಸಬೇಕು. ತಾಲೂಕಿನಲ್ಲಿ ಯಾವುದೇ ಕೋಮುಗಲಭೆ ಸಂಘರ್ಷಣೆಗೆ ಎಡೆ ಮಾಡಿಕೊಡದೆ ತಾಲೂಕಿನ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಮದ್ರಸಾ ಕಾಮಗಾರಿ ನಿಲ್ಲಿಸುವಂತೆ ಪಟ್ಟಣದ ಬಂಗ್ಲೂಪಾಳ್ಯ ಏಡಿ ಕಾಲೋನಿಯಲ್ಲಿ ಛಲವಾದಿ ಸಮುದಾಯದವರು ಕೋಮುಗಲಭೆ ಸೃಷ್ಟಿಯಾಗುತ್ತದೆ ಎಂದು ಕಿಡಿಕಾರಿದ್ದಾರೆ. ಛಲವಾದಿ ಮಹಾಸಭಾ ಅಧ್ಯಕ್ಷ ಟಿ ಈರಣ್ಣ ಮಾತನಾಡಿ, ಗುಬ್ಬಿ ಪಟ್ಟಣ ಬಂಗ್ಲೋಪಾಳ್ಯ ಏಡಿ ಕಾಲೋನಿಯಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಛಲವಾದಿ ಸಮುದಾಯದವರು ವಾಸ ಮಾಡುತ್ತಾ ಬಂದಿದ್ದು, ಏಡಿ ಜನಾಂಗದವರು ವಾಸ ಮಾಡುತ್ತಿರುವ ಕಾಲೋನಿಯಲ್ಲಿ ಮುಸ್ಲಿಂ ಸಮುದಾಯದವರು ಜಾಮಿಯಾ ಮಸೀದಿಯಿಂದ ದಿಢೀರ್ ಮದ್ರಸಾ ನಿರ್ಮಾಣ ಮಾಡಲು ಹೊರಟಿರುವುದು ಹಿಂದೂ ಮುಸ್ಲಿಂ ಕೋಮುಗಳ ಬಗ್ಗೆ ಪ್ರಚೋದನೆ ಆದಂತಿದೆ. ಕೂಡಲೇ ತಾಲೂಕು ಮಟ್ಟದ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆ ಬಗೆಹರಿಸಬೇಕು. ಇಲ್ಲದೆ ಹೋದರೆ ರಾಜ್ಯದಾದ್ಯಂತ ತೀವ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಾಜ್, ತಿಮ್ಮಕ್ಕ, ಪುಟ್ಟಮ್ಮ, ಮಂಜುನಾಥ್, ಕೃಷ್ಣ ಮುಂತಾದವರು ಇದ್ದರು.
ಇಲ್ಲಲ್ಲೇ ಇದ್ದೀವಿ, ವಾಸ ಇದ್ದೀವಿ. ಇಲ್ಲಿ ಅನ್ಯಕ್ಕೊಮ್ಮೆ ಎಲ್ಲ ಜನನೂ ಅವರೇ. ಅವತ್ತಿನಿಂದ ಏನೂ ತೊಂದರೆ ಇಲ್ಲ. ಇಲ್ಲಿ 30 ವರ್ಷದಿಂದ ನಾವು ಇಲ್ಲೇ ವಾಸ ಇದ್ದೀವಿ. ಅವತ್ತಿನಿಂದ ಏನೂ ತೊಂದರೆ ಇಲ್ಲ. ಇಲ್ಲಿ ಎಲ್ಲ ಅಣ್ತಮ್ಮದಿರ್ ಥರನೇ ಇದ್ವಿ. ಈಗ ಹುಟ್ಟೋದು ಲಕ್ಷ್ಮಣ್ ರಾವ್ ಅನ್ನೋದೊಬ್ರು ಜಮೀನು ತಗೊಂಡ್ರು. ತಗೊಂಡಾದ್ಮೇಲೆ ಬಿಡು ಮನೆ ಕಟ್ಟಕ್ಕೆ ತಗೊಂಡ್ತಾರೆ. ಅದನ್ನ ಇಲ್ಲೆಲ್ಲ ಬೇಜಾನ್ ಜನ ತಗೊಂಡವ್ರೆ, ಕೊಟ್ಟವ್ರೆ, ಹೋಗ್ಯವ್ರೆ, ಬಿಟ್ಬಿಟ್ಟವ್ರೆ. ಅದು ನಮಗೆ ಬೇಕಿಲ್ಲ. ಈಗ ಏನಾಯ್ತು ಅಂದರೆ, ಒಂದು 6 ತಿಂಗಳು ಈಚೆಗೆ ಒಂದು ಮನೆ ಕಟ್ತಿದ್ರು. ಬಿಡು ಕಟ್ಕೊಂತವ್ರಿಂತ ಸುಮ್ಕದ. ಅದು ನೋಡಿದ್ರೆ ಈಗ ಅದು ಮದರಸ ಅಂತ ಕಟ್ತಾವ್ರೆ. ಇಲ್ಲಿ ಮದರಸ ಅಂತ ಮಾಡಾದ್ಮೇಲೆ ಮಸೀದಿ ಆಗುತ್ತೆ. ನಾವು ಅದನ್ನು ಬೇಡ ಅಂತ ಕೇಳ್ತಿರೋದು ಈಗ ಇಲ್ಲಿ. ಇದು ಆಕ್ಚುಲಿ ಆದಿ ದ್ರಾವಿಡರ ಕಾಲೋನಿ ಅಂತ 2 ಎಕರೆ ಪಾಣಿ ಐತೆ. ಇದೇ ಸರ್ವೆ ನಂಬರಾಗಿ ನಮ್ಮದು ಜಮೀನು ಐತೆ, ಮನೇನೂ ಐತೆ. 84ನೇ ಸರ್ವೆ ನಂಬರಲ್ಲಿ ನಮ್ಮದು ಜಮೀನು ಐತೆ, ಮನೇನೂ ಐತೆ. ನಾವು ಇಲ್ಲಿ ಮಗ್ಲಲ್ಲಿರೋದು. ನಾವು ಅದಕ್ಕೆ ಏನು ಹೇಳಿದ್ದು, ಆದಿ ದ್ರಾವಿಡರ ಕಾಲೋನಿ ಅಂತ ಏನಾಯ್ತು ಅದು ಹಂಗೆ ಉಳ್ಕೊಳ್ಳಿ. ಯಾವುದೇ ಜನಾಂಗ ಆಗಲಿ ಇಲ್ಲಿ ವಾಸ ಮಾಡಲಿ, ವಾಸ ಮಾಡೋಕ್ಕೇನು ತೊಂದರೆ ಇಲ್ಲ. ಅದ್ರೊಳಗೆ ಬಂದು ಇವರು ಮದ್ರಸ ಕಟ್ತಿರೋದು ನಮ್ಗೆ ಅಕ್ಕಪಕ್ಕದಾಗೆ ಕೋಮು ಗಲಭೆಗೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಪಟ್ಟಣ ಪಂಚಾಯತ್, ತಾಲೂಕು ದಂಡಾಧಿಕಾರಿಗಳಾಗಲಿ, ಇದು ಬಂದು ಮಧ್ಯಪ್ರವೇಶ ಇದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಇದರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಜಾಗನ ಮನೆ ಕಟ್ಟಕ್ಕೆ ಅಂತ ತಗೊಂತಾರೆ. ಆಮೇಲೆ ಜಾಮಾ ಮಸೀದಿಗೆ ಇವರು ರಿಜಿಸ್ಟರ್ ಮಾಡ್ಕೊಡ್ತಾರೆ ದಾನ ಅಂತೇಳಿ, ದಾನ ಪತ್ರ ಅಂತೇಳಿ. ಏನಕ್ಕೆ ಅಂತಾನೆ ದಾನ ಮಾಡ್ಕೊಟ್ಟವ್ರು ಇದಕ್ಕೆ? ಮದರಸಕ್ಕೆ ಅಂತಾನೆ ಇದ್ರೊಳಗೆ ಮೆನ್ಷನ್ ಮಾಡವ್ರೆ, ಮನೆಗೆ ಅಂತ ಮೆನ್ಷನ್ ಮಾಡಿಲ್ಲ ಇದಕ್ಕೆ. ಈ ಪತ್ರ ಎಲ್ಲ ಐತೆ ಸ್ವಾಮಿ, ಕೊಡ್ತೀನಿ ಇದನ್ನ. ಈ ಥರ ಬೇಕಾಯ್ತ್ರ ಇಲ್ಲಿ? ಇಲ್ಲಿ 42 ಮನೆ ಹಿಂದೂ ಮನೆ ಇವೆ, 7 ಮನೆ ಮುಸ್ಲಿಮ್ಸ್ ಮನೆ, ಸ್ವಂತ ಖಾತೆದಾರ ಅವರೇ. ಇತರೆ ಮುಸ್ಲಿಮ್ಸು ಬಾಡಿಗೆ ಅವರೇ. ನಾವು ಅವರೆಲ್ಲ ನಾವು ಅಣ್ಣ ತಮ್ಮ ಥರನೇ ಇದ್ದೀವಿ. ನಾವೇನು ಅವರು ನಾವೇನು ಬೇರೆ ಅಂತ ಏನಿಲ್ಲ ಇಲ್ಲಿ. ಈಗ ಜಾಮಾ ಮಸೀದಿ ಬಂದು ಇಲ್ಲಿ ಮನೆ ಕಟ್ಟಂಥದ್ದು ಏನೈತೆ ಇಲ್ಲಿ? ಮಸೀದಿ ಇದನ್ನು ಮದ್ರಸ ಕಟ್ಟಂಥದ್ದು ಏನೈತೆ ಇಲ್ಲಿ? ಜಾಮಾ ಮಸೀದಿಗೆ ಏನೋ ಸರ್ಕಾರದಿಂದ ಕೊಟ್ಟೈತೆ ಇಲ್ಲಿ ಏಡಿ ಕಾಲೋನಿ ಒಳಗೆ ನೀವು ಮನೆ ಕಟ್ಟಿ ಅಂತೇಳಿ? ನೀವು ಜಮೀನು ತಗೊಂಡಿರೋ ತಗೊಳ್ಳಿ, ನೀವು ಖರೀದಿ ಮಾಡಿರೋ ತಗೊಳ್ಳಿ, ವಾಸದ ಮನೆ ಮಾಡ್ಕೊಳ್ಳಿ. ನಮಗೇನು ಅವಶ್ಯಕತೆ ಇಲ್ಲ. ನೀವೇನು ಮಾಡ್ಕೊಳ್ಳಿ, ಮಾಡ್ಕೊಂಬ.
ಈ ಜಮೀನಿನಲ್ಲಿ ಹಿಂದೆ ನಮ್ಮ ಏನು ಛಲವಾದಿ ಮುಖಂಡರು ವಂಶ ಪಾರಂಪರ್ಯವಾಗಿ ಸುಮಾರು ನೂರಾರು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ಕೊಂಡು ಬರ್ತಾರೆ. ಅದ್ರ ಬಗ್ಗೆ ಪೂರಕ ದಾಖಲೆಯಾಗಿ ಏನು ಕೊಡ್ತೀವಿ ಅಂತಂದ್ರೆ, 1928ರಲ್ಲಿ ಸ್ವತಂತ್ರ ಪೂರ್ವದಲ್ಲೇ ಸುಮಾರು 8,000 ಜನ ಸೇರಿಸಿ ಈ ಒಂದು ಪ್ರದೇಶದಲ್ಲಿ ಒಂದು ಸಮಾವೇಶ ಮಾಡ್ತಾರೆ ನಮ್ಮ ಜನಾಂಗದವರು. ಅಂದಿನಿಂದಲೂ ಅವತ್ತಿನಿಂದಲೂ ಈ ನಮ್ಮ ಜನಾಂಗದವರು ಈ ಒಂದು ಪ್ರದೇಶದಲ್ಲಿ ವಾಸ ಮಾಡ್ಕೊಂಡು ಬರ್ತಾ ಇರ್ತಾರೆ. ಏನು 1960 61ನೇ ಇಸ್ವಿನಲ್ಲಿ, 60 61ನೇ ಇಸ್ವಿನಲ್ಲಿ ಗುಬ್ಬಿ ಪಟ್ಟಣ ಪಂಚಾಯತಿಯವರು ನಮ್ಮ ಏಡಿ ಜನಾಂಗದ ಸುಮಾರು 28 29 ಜನ ಗುರುತಿಸಿ ಇಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಪಟ್ಟಣ ಪಂಚಾಯತಿ ರೆಸಲ್ಯೂಷನ್ ಮಾಡಿ, ಪ್ರೊಸೀಡಿಂಗ್ಸ್ ಮಾಡಿ ಹಕ್ಕುಪತ್ರ ಕೊಡ್ತಾರೆ. ಈ ಒಂದು ಕಾಪಿ ಲಭ್ಯ ಇದೆ. ಇದಾದ ನಂತರ 1968 69 ದಿನಾಂಕ 3/2/68ರಲ್ಲಿ ಏನು ಮಾಡ್ತಾರೆ, ಅಧಿಕೃತವಾಗಿ ಆದಿ ದ್ರಾವಿಡರ ಕಾಲೋನಿ ಅಂತೇಳಿ 2 ಎಕರೆ ನಮ್ಮ ಜನಾಂಗದ ಹೆಸರಿಗೆ RTC ಬರ್ತಾ ಇದೆ. ನಾವು ಕೇಳೋದಿಷ್ಟೇ, ಏನು ಆದಿ ದ್ರಾವಿಡರ ಕಾಲೋನಿ ಇದೆ, ಈ ಒಂದು ಪ್ರದೇಶದಲ್ಲಿ 2 ಎಕರೆ ಪ್ರದೇಶದನ್ನ ಸರ್ಕಾರ ಸಂಬಂಧಪಟ್ಟ ಆಡಳಿತ, ತಾಲೂಕು ಆಡಳಿತ ಏನು ಮಾಡಬೇಕು, 2 ಎಕರೆ ಬೌಂಡ್ರಿ ಫಿಕ್ಸ್ ಮಾಡಬೇಕು. ಈ ಒಂದು 2 ಎಕರೆ ಪ್ರದೇಶದೊಳಗೆ ಯಾವುದೇ ಅನ್ಯ ಕೋಮಿನ ದೇವಸ್ಥಾನ ಆಗ್ಬೋದು, ಚರ್ಚ್ ಆಗ್ಬೋದು, ಮಸೀದಿ ಆಗ್ಬೋದು, ಮಂದಿರ ಆಗ್ಬೋದು, ಪಾಠಶಾಲೆ ಆಗ್ಬೋದು, ಯಾವುದಕ್ಕೂ ಅವಕಾಶ ಕೊಡಬಾರ್ದು.
ಹಿಂದೂಗಳೇ ಜಾಸ್ತಿ. ಹಿಂದೂಗಳು ಜಾಸ್ತಿ ಇದ್ದಾಗ ಏಳು ಮನೆ ಮುಸ್ಲಿಮ್ಸು ಇಲ್ಲಿ ಮಾಡ್ತಕ್ಕಂಥದ್ದು ಇದು ಸುಮ್ಮನೆ ನಾಳೆ ದಿವಸ ಯಾವ್ದಾರಾಗಲಿ ಮಾಡಿರೋದು.
ಮುಸ್ಲಿಮ್ಸ್ನವರು ಮಾಡಿಲ್ಲ, ಮಸೀದಿಯಿಂದ ಮಾಡಿರೋದು.
ಇಲ್ಲಿ ಏನಾಗುತ್ತೆ ಅಂದರೆ ನಾಳೆ ದಿವಸ ಇದು ಕೋಮ್ ಗಲಭೆಗೆ ಕಾರಣ ಆಗುತ್ತೆ. ಅದು ಆಗೋದು ಬೇಡ. ಪಟ್ಟಣ ಪಂಚಾಯತಿಯವರು ಎಚ್ಚೆತ್ಕೊಂಡು ಇದನ್ನು ಬಂದು ಪರಿಶೀಲನೆ ಮಾಡಿ ಅದನ್ನು ನಿಲ್ಲಿಸ್ಬೇಕು ಅಂತೇಳಿ ಮನವಿ ಮಾಡ್ಕೊತೀವಿ. ತಾಲೂಕು ದಂಡಾಧಿಕಾರಿನೂ ಅಷ್ಟೇ, ಇದಕ್ಕೆ ಹೆಚ್ಚಿನದಾಗಿ ಜವಾಬ್ದಾರಿ ತಗೋಬೇಕು. ತಗೊಂಡು ಇದನ್ನು ಏನೈತೆ ಏನಿಲ್ಲ ಪರಿಶೀಲನೆ ಮಾಡಿ, ಎಲ್ಲ ಅಕ್ಕಪಕ್ಕ ಹಿಂದೂ ಮನೆಗಳವೆ, ಅವ್ರು ಮಾಡಲೇಬೇಕು ಅಂತಿದ್ರೆ ಎಲ್ಲರ ಜಾಗ ಬೇರೆ ಕಡೆ ತಗೊಳ್ಳಿ, ಹೋಗಿ ಮಾಡಲಿ, ನಮಗೇನು ಸಂತೋಷ. ಅವ್ರ ಧರ್ಮ ಅವ್ರದ್ದು, ನಮ್ಮ ಧರ್ಮ ನಮ್ಮದು. ಆದ್ರೆ ಇಲ್ಲಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಅದೇ ಮುಂದಿನ ದಿನಗಳಲ್ಲಿ ನಾವು ಏನು ಸುಮ್ಮನಿರಲ್ಲ, ಹೋರಾಟ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.